ಇವತ್ತು ಹೆಣ್ಮಕ್ಳು ಬಂದು ಇಲ್ಲಿ ಸೇರಿದ್ದು, ಅವರು ಏನಾದ್ರು ನಾವು ಯಾವ್ದು ಆಮಿಷ ದೊಡ್ಡ ತರಿಸಿದ್ದಲ್ಲ, ಅವರಾಗಿ ಬಂದು ವಾಲಂಟ್ರಿ ಆಗಿ ಬಂದಂಥ ಹೆಣ್ಮಕ್ಳು. ಯಾಕಂದರೆ ಸರ್ಕಾರ ಕೊಟ್ಟಂಥ ಹೆಣ್ಮಕ್ಳ ಬಗ್ಗೆ ನಡ್ಕೊಂಡ ರೀತಿ, ಅವ್ರು ಕೊಟ್ಟ ಗ್ಯಾರಂಟಿಗಳನ್ನು ತಿಳ್ಕೊಂಡು ಅದರ ಮೇಲೆ ಬಂದಿದ್ದಾರೆ. ಅದೇ ನಮ್ಗೆ ಇವತ್ತು ಸಾಕ್ಷಿ. ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು ಖಂಡಿತ ಗೆದ್ದೇ ಗೆಲ್ತಾರೆ.
ದೇವರಾಜ ಅರಸರು ಭೂಮಿ ಇಲ್ಲದಿದ್ದವರಿಗೆ ಭೂಮಿ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಬಂಗಾರಪ್ಪನವರು ಉಚಿತ ಪಂಪ್ ಸೆಟ್, ಆಶ್ರಯ, ಆರಾಧನಾವನ್ನು ಸಮಾಜದ ಜನರಿಗೆ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ.
ಮುಖಂಡರು, ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಇವತ್ತು ನಿಮ್ಮನ್ನ ಉದ್ದೇಶ ಮಾತಾಡಿ ನಿರ್ಗಮಿಸಿದಂಥ ಜಯಕೃಷ್ಣ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಮಾಜಿ ಶಾಸಕ ಗೋಪಾಲ್ ಪೂಜಾರಿ, ಸುಕುಮಾರ್ ಶೆಟ್ಟಿ, ರಾಜು ಪೂಜಾರಿ, ಬಾಬು ಶೆಟ್ಟಿ ಹಾಗೂ ಕೆಪಿಸಿಸಿಯ ಪ್ರಮುಖರಾದ ಜಿಎ ಬಾವಾ, ಮಂಜುನಾಥ್ ಶಾನ್ಕಟ್ಟೂರ್ ಅವರ ನೇತೃತ್ವದಲ್ಲಿ ಬೈಂದೂರು ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರ ಕೈಗೊಳ್ಳಲಾಗಿದೆ. ಬಹಿರಂಗ ಪ್ರಚಾರ ನಿನ್ನೆಗೆ ಅಂತ್ಯಗೊಂಡಿದ್ದು, ನಾಳೆ ಮತದಾನ ನಡೆಯಲಿಕ್ಕಿದೆ. ಮತದಾರರ ಒಲವು ಯಾವ ಕಡೆ ಎಂಬುದು ಕಾದು ನೋಡಬೇಕಾಗಿದೆ.